ನಮಸ್ತೆ ಎಲ್ರಿಗೂ. ಕವಡೆ ಶಾಸ್ತ್ರ ಅಥವಾ ಕವಡೆ ಸಾಧನ ಒಂದು ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ನನ್ನ ಒಬ್ಬ ಸ್ನೇಹಿತರು ಬಂದು ಈ ರೀತಿ ಒಂದು ಕ್ಲಾಸ್ ಮಾಡಬೇಕು, ಇದಕ್ಕೆ ನೀವು ಮೆಂಟರ್ಶಿಪ್ ಮಾಡಬೇಕಾಗ್ತದೆ ಅಂಥೇಳಿ ರಿಕ್ವೆಸ್ಟ್ ಮಾಡಿದಾಗ ನಾವು ಇದರ ಬಗ್ಗೆ ಒಂದು ಒಂದೂವರೆ ತಿಂಗಳಿಂದ ಯೋಚನೆ ಮಾಡಿ, ಅಂದರೆ ಮಾಡೋದಿದ್ರೆ ಯಾವ ರೀತಿ ಮಾಡ್ಬೋದು, ಯಾವ್ಯಾವ ವಿಷಯಗಳನ್ನು ಕವರ್ ಮಾಡ್ಬೋದು ಅಂಥೇಳಿ ಡಿಸೈಡ್ ಮಾಡಿ ಫೈನಲ್ ಆಗಿ ಮಾಡಿದ್ದಾರೆ. ಒಂದು ಒಳ್ಳೆಯ ಅದ್ಭುತವಾದಂತಹ ಒಂದು ಕ್ಲಾಸನ್ನು ಮಾಡುವಂತಹ ಯೋಚನೆ ಅವ್ರದ್ದು. ಅದರಲ್ಲಿ ಮೆಂಟರಿಂಗ್ ಮಾಡೋ ಥರ ಆಗಿ ನಾನು ಒಂದು ಚಿಕ್ಕ ಭಾಗವಾಗಿದ್ದೇನೆ ಅಷ್ಟೇ. ಭಾಳಷ್ಟು ಜನ ಭಾಳಷ್ಟು ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದೀರಿ, ಅದಕ್ಕೋಸ್ಕರ ಒಂದು ಕ್ಲಾರಿಫಿಕೇಷನ್ ಮಾಡೋಣ ಅಂಥೇಳಿ. ಇದು ಆ್ಯಕ್ಚುಲಾಗಿ ಎಲ್ಲ ಕಡೆ ನೀವು ಕವಡೆ ಶಾಸ್ತ್ರವನ್ನು ನೋಡಿರ್ತೀರಿ, ಸಾಧನ ಯಾವ ರೀತಿ ಇರ್ತದೆ ಅಂಥೇಳಿ. ಇದನ್ನು ನಾವು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇವೆ. ಅಂದರೆ ಬೇರೆ ಕಡೆ ನೀವು ಕವಡೆ ಶಾಸ್ತ್ರಗಳನ್ನು ನೋಡಿದಾಗ ಕವಡೆಗಳನ್ನು ಹಾಕುವಂಥದ್ದು, ಅದರಲ್ಲಿ ಏನು ರೀತಿ ನೋಡ್ಬೋದು, ಯಾವ ರೀತಿ ನೋಡ್ಬೋದು, ಅದಕ್ಕೆ ಯಾವ ಮಂತ್ರಗಳನ್ನು ಉಪಯೋಗಿಸ್ಬೋದು, ಈ ರೀತಿ ಇದನ್ನು ಹೇಳ್ತಾರೆ. ನಾವಿಲ್ಲಿ ಅದನ್ನು ಸಾಧನಾ ರೂಪದಲ್ಲಿ ಹೇಳ್ತಾ ಇದ್ದೇವೆ. ಅಂದರೆ ಕವಡೆ ಒಂದು ಶಾಸ್ತ್ರ ನೀವು ನೋಡಬೇಕಂದ್ರೆ ನಿಮಗೆ ಒಂದು ಸಾಧನೆ ಬೇಕು, ಒಂದು ಸಿದ್ಧಿ ಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಇದನ್ನು ಸಾಧನಾ ತರಗತಿಯಾಗಿಯೇ ಮಾಡ್ತಾ ಇದ್ದೇವೆ. ಕೇವಲ ಇದರಲ್ಲಿ ನಿಮಗೆ ಇನ್ಫಾರ್ಮೇಷನ್ ಜೊತೆಗೆ ಸಾಧನೆ ಮಾಡುವಂಥದ್ದು, ಸಿದ್ಧಿ ಮಾಡುವಂತಹ ವಿಚಾರಗಳನ್ನು ಸಹ ನಾವು ಇದರಲ್ಲಿ ಹೇಳ್ತಾ ಇದ್ದೇವೆ. ಕವಡೆಗಳನ್ನು ಹಾಕುವಂಥದ್ದು, ಹಾಕಿ ಯಾವ ರೀತಿ ನೋಡಬೇಕು, ಯಾವ್ಯಾವ ರೀತಿಗೆ ಯಾವ್ಯಾವ ರೀತಿ ಆನ್ಸರ್ ಬರುತ್ತೆ ಅದನ್ನೋದರ ಜೊತೆಗೆ ಆ ಆನ್ಸರನ್ನ ತಿಳ್ಕೊಳ್ಳೋದಕ್ಕೆ ನೀವು ಯಾವ್ಯಾವ ರೀತಿ ತಯಾರಿ ಮಾಡಬೇಕು, ಯಾವ ರೀತಿಯ ಸಾಧನೆಯನ್ನು ಮಾಡಬೇಕು ಅನ್ನೋದನ್ನು ಸಹ ನಾವು ಇದರಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಅದಕ್ಕೋಸ್ಕರ ಇದನ್ನು ನಾವು ಮುಂಚೆ ಒಂದು ದಿವಸದ ತರಗತಿ ಮಾಡಬೇಕು ಅಂತ ಮಾಡಿದ್ವಿ, ಆಮೇಲೆ ಬೇಡ ಅಂತೇಳಿ ಎರಡು ದಿವಸದ ತರಗತಿ ಮಾಡಿದ್ದೇವೆ. ಸೊ ಇದರಲ್ಲಿ ಒಂದನೇ ದಿನ ಕವಡೆ ಯಾವ ರೀತಿ ಹುಟ್ಟಿತು, ಕವಡೆಗೂ ನಮಗೂ ಯಾವ ರೀತಿ ಒಂದು ನಂಟಿದೆ, ವೈಬ್ರೇಷನ್ ಯಾವ ರೀತಿ ಕನೆಕ್ಷನ್ ಆಗ್ತದೆ, ಎಷ್ಟು ಕವಡೆಗಳನ್ನು ನೀವು ಉಪಯೋಗಿಸ್ಬೇಕು, ಯಾವ್ಯಾವ ಪ್ರಶ್ನೆಗೆ ಎಷ್ಟೆಷ್ಟು ಕವಡೆಗಳನ್ನು ಉಪಯೋಗಿಸ್ಬೇಕು, ಯಾವ ರೀತಿ ನೋಡಬೇಕು, ಇದನ್ನೆಲ್ಲ ಹೇಳ್ತೇವೆ. ಹಾಗೆ ಕವಡೆಗಳನ್ನು ನೀವು ತರಬೇಕಾದ್ರೆ ಯಾವ ರೀತಿ ನೋಡಿ ತರಬೇಕಾಗ್ತದೆ, ಅದರಲ್ಲಿ ಎಷ್ಟು ವಿಧ ಇದೆ, ಅದನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು, ಅದನ್ನು ಯಾವ ರೀತಿ ಚಾರ್ಜ್ ಮಾಡಬೇಕು, ಇದಿಷ್ಟು ವಿಚಾರಗಳನ್ನು ಹೇಳ್ತೇವೆ. ಇನ್ನೊಂದು ದಿನ ನಾವು ಎನರ್ಜಿ ಮೇಲೆ ವರ್ಕ್ ಮಾಡ್ತೇವೆ. ಅಂದರೆ ನೀವು ಸಾಧನೆಯನ್ನು ಯಾವ ರೀತಿ ಸ್ಟಾರ್ಟ್ ಮಾಡಬೇಕು, ಸಾಧನೆಯಲ್ಲಿ ಏನೇನು ಇರಬೇಕು, ನಿಮ್ಮ ಚಕ್ರ ಆ್ಯಕ್ಟಿವೇಶನ್ಸ್ ಹಿಡಿದು ಅವೆಲ್ಲ ನಾವು ಆ ಕ್ಲಾಸಿನಲ್ಲಿ ಮಾಡ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ನಿಮ್ಮ ಚಕ್ರ ಆ್ಯಕ್ಟಿವೇಶನ್ಸ್ ಮಾಡ್ತೇವೆ. ನಿಮಗೆ ಆ ಸಾಧನೆಗೆ ಹೆಲ್ಪ್ ಆಗುವ ರೀತಿ ಒಂದು ಎನರ್ಜಿ ಕ್ರಿಯೇಷನ್ ಮಾಡುವಂಥ ಒಂದನ್ನು ಮಾಡ್ತೇವೆ. ವೆಮ್ ಅಂತೇಳಿ, ಅಂದರೆ ವಿ ಇ ಎಮ್, ವೆಮ್ ಒಂದು ಥಿಯರಿಯನ್ನು ನಾವು ಅಪ್ಲೈ ಮಾಡ್ತಾ ಇದ್ದೇವೆ. ಅದ್ರ ಮೂಲಕ ನೀವು ಎನರ್ಜಿಯನ್ನು ಯಾವ ರೀತಿ ಫ್ಲೋ ಮಾಡಿಸ್ಕೋಬೋದು ಅಂತೇಳಿ. ಅಂದರೆ ನಿಮ್ಮಲ್ಲಿ ಒಂದು ಎನರ್ಜಿಯನ್ನು ನಾವೇ ಕ್ರಿಯೇಟ್ ಮಾಡಿ ಕೊಡ್ತೇವೆ, ಅದನ್ನು ನೀವು ಮುಂದುವರ್ಸ್ಕೊಂಡು ಹೋಗಿ ಆ ಎನರ್ಜಿಯನ್ನು ನೀವು ಕವಡೆಯ ಜೊತೆಗೆ ಕಂಬೈನ್ ಮಾಡಿ ನೀವು ಶಾಸ್ತ್ರವನ್ನು ನೋಡುವಂಥದ್ದು. ಇದು ಎಲ್ಲ ಕ್ಲಾಸಲ್ಲಿ ಆಗ್ತಾ ಇರೋದಿಲ್ಲ, ಇದು ನಮ್ಮ ಕ್ಲಾಸಲ್ಲಿ ಸ್ಪೆಷಲ್ ಅಂತ ಹೇಳ್ಬೋದು. ಎನರ್ಜಿ ಮೇಲೆ ವರ್ಕ್ ಮಾಡುವಂಥದ್ದು. ಎನರ್ಜಿ ಮೇಲೆ ಯಾರೂ ವರ್ಕ್ ಮಾಡ್ತಾ ಇರಲಿಲ್ಲ, ಸೊ ಎನರ್ಜಿ ಮೇಲೆ ನಾವು ವರ್ಕ್ ಮಾಡ್ತಾ ಇದ್ದೇವೆ. ಅದರ ನಂತರ ನೀವು ಯಾವ ರೀತಿ ಸಾಧನೆ ಮಾಡಬೇಕು ಅನ್ನುವಂಥಷ್ಟು ವಿಚಾರಗಳನ್ನು ಸಹ ಕೊಡ್ತೇವೆ. ಈ ಕವಡೆಯಲ್ಲಿ ನೀವು ಏನೇನು ಚೆಕ್ ಮಾಡ್ಬೋದು ಅಂದರೆ ನಿಮ್ಮ ವಿದ್ಯಾಭ್ಯಾಸ, ಹೈಯರ್ ಎಜುಕೇಷನ್ನು, ಮಕ್ಕಳ ವಿಚಾರ ಇರ್ಬೋದು, ಅಥವಾ ಮಕ್ಕಳ ಆಗ್ತಾ ಇದೆ ಆಗ್ತಾ ಇಲ್ಲ ಈ ರೀತಿ ವಿಚಾರಗಳಿರ್ಬೋದು, ಅವರ ಎಜುಕೇಷನ್ಗಳ ವಿಚಾರ ಇರ್ಬೋದು, ನಿಮ್ಮ ಮನೆಗೆ ಸಂಬಂಧಪಟ್ಟಂಥ ವಿಚಾರಗಳಿರ್ಬೋದು, ಮನೆಯ ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಚಾರವಿರ್ಬೋದು, ಮನೆ ಯಾವ ಸೈಡ್ ಬಾಗಿಲು ಮಾಡಬೇಕು ಅನ್ನುವಂಥದ್ದು ಇರ್ಬೋದು, ಅಥವಾ ಪ್ರಾಪರ್ಟಿ ಪರ್ಚೇಸ್ಗಿರ್ಬೋದು, ಮ್ಯಾರೇಜ್ ರಿಲೇಟೆಡ್ ಇರ್ಬೋದು. ಬಹಳ ವಿ ವಿಶೇಷ ಏನಂದರೆ ಇದರಲ್ಲಿ ನೀವು ಸಾಲಾವಳಿ ಹೊಂದಾಣಿಕೆ ಸಹ ಮಾಡಬಹುದು. ವಧುವರರ ಹೊಂದಾಣಿಕೆ ಸಹ ಇದನ್ನು ಇದರಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ, ಯಾವ ರೀತಿ ನೀವು ಹೊಂದಾಣಿಕೆಯನ್ನು ಮಾಡ್ಬೋದು ಅಂತೇಳಿ. ಅಂದರೆ ನಿಮಗೆ ಜ್ಯೋತಿಷ್ಯ ಜ್ಞಾನ ಬೇಕು ಅಂತಿಲ್ಲ ಇದರಲ್ಲಿ, ನಿಮಗೆ ಸಾಧನೆ ಮಾಡುವಂಥದ್ದು ಮತ್ತು ನಾನು ಏನಾದರೂ ನನ್ನದೇ ಸ್ವಂತದ್ದನ್ನು ಮಾಡಬೇಕು, ನನಗೆ ನಂದೊಂದು ಹೆಸರಾಗಬೇಕು, ನಾನು ಒಂದು ನಾಲ್ಕು ದು ಕಾಸು ದುಡಿಬೇಕು, ಒಂದು ನಾಲ್ಕು ಜನಕ್ಕೆ ಹೆಲ್ಪ್ ಮಾಡಬೇಕು ಅನ್ನುವಂತಹ ಮನೋಭಾವ ನಿಮ್ಮದಿದ್ದರೂ ಸಹ ನೀವು ಇದರಲ್ಲಿ ಸೇರ್ಕೋಬೋದು. ಇದಕ್ಕೆ ಜ್ಯೋತಿಷ್ಯ ಜ್ಞಾನದ ಅವಶ್ಯಕತೆ ಇಲ್ಲ. ನೀವು ಇದರಲ್ಲಿ ಸೇರಿದ ನಂತರ, ಇದರ ಸಾಧನೆ ಮಾಡಿಕೊಂಡಿದ್ದ ನಂತರ ನೀವು ನಿಮ್ಮ ಕಚೇರಿಯನ್ನು ತೆಗಿಬೋದು, ನಿಮ್ಮ ಮನೆಯಲ್ಲೇ ನೀವು ಕನ್ಸಲ್ಟೇಷನ್ಸ್ ಮಾಡ್ಬೋದು, ನೀವು ಅರ್ನಿಂಗ್ ಸ್ಟಾರ್ಟ್ ಮಾಡ್ಬೋದು. ಯಾವ ಮಟ್ಟಕ್ಕೆ ಹೋಗ್ತದೆ ಅನ್ನೋದು ನಿಮ್ಮ ಒಂದು ಎನರ್ಜಿಯ ಮೇಲೆ ನಿಬಂಧ. ಬಟ್ ನೀವು ಎನರ್ಜಿ ನೀವು ಅರ್ನಿಂಗ್ಸ್ ಅಂತೂ ಸ್ಟಾರ್ಟ್ ಮಾಡ್ಬೋದು. ಅಷ್ಟು ನಿಮಗೆ ಪ್ರಿಪರೇಷನ್ಸ್ ಇದರಲ್ಲಿ ಆಗ್ತದೆ. ಎಲ್ಲ ರೀತಿಯ ನಿಮ್ಮಲ್ಲಿ ಸರ್ವೇ ಸಾಧಾರಣವಾಗಿ ಬರುವಂತಹ ವಿಚಾರಗಳ ಪ್ರಶ್ನೆಯನ್ನು ನೀವು ಇದರಲ್ಲಿ ಚೆಕ್ ಮಾಡ್ಬೋದು. ಅದಕ್ಕೆ ನೀವು ಪರಿಹಾರಗಳನ್ನು ಸಹ ಹೇಳ್ಬೋದು. ಯಾವ ರೀತಿ ಪರಿಹಾರ ಕೊಡ್ಬೋದು, ಆ ಮುಹೂರ್ತಗಳನ್ನು ನೋಡ್ಬೋದು ನೀವು ಈ ಕವಡೆಗಳಲ್ಲಿ ಯಾವ ಮುಹೂರ್ತ ಅವ್ರಿಗೆ ಒಳ್ಳೆಯದು, ಯಾವ ಮುಹೂರ್ತ ಕೊಡ್ಬೋದು ಅನ್ನೋದನ್ನು ಸಹ ಈ ಕವಡೆಗಳಿಂದ ನೀವು ತಿಳ್ಕೊಬೋದು. ಅಂದರೆ ನಿಮ್ಮಲ್ಲಿ ಬರುವಂತಹ ವಿಚಾರಗಳ ಸುಮಾರು ಸರಿಸುಮಾರು ಒಂದು ಎಂಟರಿಂದ ತೊಂಬತ್ತು per eighty to ninety percent ಏನಿದೆ ಅದನ್ನು ನೀವು ಈ ಕವಡೆಗಳಲ್ಲಿ ಚೆಕ್ ಮಾಡಿಬಿಡ್ಬೋದು. ಸೊ ಇದಕ್ಕೆ ಜ್ಯೋತಿಷ್ಯದ ಜ್ಞಾನ ಅವಶ್ಯಕತೆ ಇಲ್ಲ, ನೀವು ಇದರಲ್ಲೇ ನೋಡಿ ಹೇಳ್ಬೋದು. ಎಸ್ ಆರ್ ನೋ, ಈ ಈ ಪ್ರಾಪರ್ಟಿ ನಾನು ತಗೋಬೋದಾ ಬೇಡವಾ, ಈ ಜಾಬಿಗೆ ನಾನು ಹೋಗ್ಬೋದಾ ಬೇಡವಾ, ಈ ರೀತಿ ವಿಚಾರ ಇರ್ಬೋದು. ಅಥವಾ ನಾನು ಈ ಜಾಬ್ ಇಲ್ಲ ಅಂದರೆ ಬೇರೆ ಜಾಬ್ಗೆ ಹೋಗ್ಬೋದಾ, ಆ ಜಾಬ್ ಯಾವಾಗ ಆಗ್ಬೋದು, ಯಾವಾಗ ಹೋಗ್ಬೋದು, ಈ ಪ್ರಾಪರ್ಟಿ ಇಲ್ಲ ಅಂದರೆ ಇನ್ನೊಂದು ಪ್ರಾಪರ್ಟಿ ತೊಗೋಬೋದಾ, ಯಾವಾಗ ತೊಗೋಬೋದು, ಯಾವ ಪ್ಲೇಸಲ್ಲಿ ತೊಗೋಬೋದು. ಅದೇ ರೀತಿ ಮದುವೆಗೆ ಸಂಬಂಧಪಟ್ಟಂತೆ ಸಹ ಅಷ್ಟೇ, ಮದುವೆ ಯೋಗ ಯಾವಾಗ ಇದೆ, ನಾವು ಯಾವಾಗ ಪ್ರಯತ್ನ ಮಾಡಿದ್ರೆ ಆಗುತ್ತೆ, ಈ ರೀತಿದೆಲ್ಲ ಥರದ ವಿಚಾರಗಳನ್ನು ನೀವು ಇದರಲ್ಲಿ ತಿಳ್ಕೊಬೋದು. ಮೇನಾಗಿ ಇದರಲ್ಲಿ ಬೇಕಾಗಿರುವಂಥದ್ದು ನಿಮ್ಮ ಎನರ್ಜಿ. ಸುಮ್ಮನೆ ನೀವು ತಂದು ಕವಡೆಗಳನ್ನು ಶುದ್ಧಿ ಮಾಡಿ ಹಾಕಿದ್ರೆ ನಿಮಗೆ ತೋರಿಸೋದಿಲ್ಲ. ನೀವು ಆ ಎನರ್ಜಿಯ ಮೇಲೆ ವರ್ಕ್ ಮಾಡಿ, ಆ ಎನರ್ಜಿಗೂ ನಿಮಗೂ ಕನೆಕ್ಷನ್ ಮಾಡಿದಾಗ ಮಾತ್ರ ಅದು ವರ್ಕ್ ಆಗುವಂಥದ್ದು. ಸೊ ಅದಕ್ಕೋಸ್ಕರನೇ ನಾವು ಎರಡು ದಿನದ ಒಂದು ತರಗತಿ ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಆ್ಯಕ್ಚುಲಿ ಅವರು ಒಂದು ದಿನ ತರಗತಿ ಮಾಡುವ ಅಂತ ಹೇಳಿದರು.
ನಾನು ಅವ್ರಿಗೆ ಈ ರೀತಿ ಇದೆ, ನಾವು ಈ ರೀತಿ ಮಾಡುವ, ಸ್ವಲ್ಪ ಜನಕ್ಕೆ ಉಪಯೋಗಕ್ಕೆ ಬರಬೇಕು, ಮಾಡಿದ ನಂತರ ಉಪಯೋಗಕ್ಕೆ ಬರಬೇಕು ಹೊರತು ಸುಮ್ಮನೆ ಕಲಿತೆ ಅಂತ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಎರಡು ದಿನದ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ಸೊ ಪೇಮೆಂಟ್ ಲಿಂಕನ್ನೆಲ್ಲ ಅವ್ರು ಕಳಿಸಿದ್ದಾರೆ ನಿಮಗೆ. ಸೊ ಪೇಮೆಂಟ್ ಲಿಂಕನ್ನೆಲ್ಲ ನೀವು ಅವ್ರಿಗೆ ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ಮಾತ್ರ ನೀವು ನನಗೆ ವಾಟ್ಸಪ್ ಮಾಡಿ, ಯಾಕಂದರೆ ಮೆಂಟರಿಂಗ್ ನಾನೇ ಮಾಡ್ತಾ ಇರೋದ್ರಿಂದ ಆ ಡೌಟ್ಸ್ ಕ್ಲಿಯರ್ ಮಾಡಲಿಕ್ಕೆ ಈಸಿ ಆಗ್ತದೆ. ಪೇಮೆಂಟ್ಸ್ ಏನೇನಿದೆ ಅವ್ರದ್ದು ಏನು ನಂಬರ್ ಇದೆ ಅವ್ರಿಗೆ ಮಾಡಿ. ನೀವು ಪೇಮೆಂಟ್ದಲ್ಲಿ ಕನ್ಫರ್ಮೇಷನ್ಸ್ ನೀವು ಅವರು ಮಾಡಿಕೊಂಡು ಸೇರ್ಕೋಬೋದು. ಆದಷ್ಟು ಬೇಗ ಸೇರ್ಕೊಳ್ಳಿ. ಇಪ್ಪತ್ತಾರನೇ ತಾರೀಕು ಮಾಡ್ತಾ ಇದ್ದೇವೆ ಕ್ಲಾಸನ್ನು. ಎಷ್ಟು ಜನ ಬಂದರೂ ತೊಂದರೆ ಇಲ್ಲ, ಒಬ್ಬರೇ ಬಂದರೂ ಸಹ ನಾವು ಕ್ಲಾಸ್ ಮಾಡೋಕ್ಕೆ ರೆಡಿ ಇದ್ದೀವಿ, ಏನು ತೊಂದರೆ ಇಲ್ಲ. ಯಾರ್ಯಾರಿಗೆ ಅವಶ್ಯಕತೆ ಇದೆ ಅನ್ನಿಸ್ತದೆ ಅವ್ರು ಬಂದು ಸೇರ್ಕೋಬೋದು ಅಂತ ಹೇಳಿ ಇದಿಷ್ಟು ಒಂದು ಚಿಕ್ಕ ಇನ್ಫಾರ್ಮೇಷನ್ ಆಗಿತ್ತು. ನಿಮ್ಮದು ಬಾಕಿ ಏನಾದರೂ ಡೌಟ್ ಇದ್ದರೆ ಸಹ ನೀವು ನಮಗೆ ವಾಟ್ಸಪ್ ಮಾಡಿ ಕ್ಲಾರಿಫೈ ಮಾಡ್ಕೋಬೋದು. ನಮಸ್ಕಾರ.